ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ವಿಪಕ್ಷ ನಾಯಕರು ಹೇಳುವಷ್ಟು ಹದಗೆಟ್ಟಿಲ್ಲ. ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ದೂರು ನೀಡಲಿ, ಅದನ್ನು ಬಿಟ್ಟು ಸುಳ್ಳು ಆರೋಪ ಮಾಡೋದು ಬೇಡ ಅಂತ ಹೇಳಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರಿಗೆ ಸಂಸದ ಶ್ರೇಯಸ್ ಪಟೇಲ್ ತಿರುಗೇಟನ್ನು ಕೊಟ್ಟಿದ್ದಾರೆ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ. ಎಲ್ಲ ಜನಪ್ರತಿನಿಧಿಗಳು ಸರ್ಕಾರದ ಅಂಗ ಸರ್ಕಾರದ ಅಧಿಕಾರಿಗಳಿಂದ ಕೆಲಸ ತಗೋಬೇಕು, ಅದನ್ನು ಬಿಟ್ಟು ದಾಖಲೆ ಇಲ್ಲದೆ ಆರೋಪ ಮಾಡಬಾರದು ಅಂತ ಟಾಂಗ್ ಕೂಡ ಕೊಟ್ಟಿದ್ದಾರೆ. ನಮಗೂ ಜವಾಬ್ದಾರಿ ಇದೆ, ಜಿಲ್ಲೆಯ ಅಭಿವೃದ್ಧಿಗೆ ಬೇಕಾಗುವ ಅನುದಾನವನ್ನು ಸರ್ಕಾರದ ಕಡೆಯಿಂದ ತರುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ, ಇದು ಮುಂದುವರೆಯಲಿದೆ ಅಂತ ಸಮರ್ಥಿಸ್ಕೊಂಡಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಕೊಲೆ ಇತ್ಯಾದಿ ಪ್ರಮಾಣ ಹಿಂದೆಗೆ ಹೋಲಿಸಿದ್ರೆ ಈಗ ಕಡಿಮೆ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ ಅವರು ಜಿಲ್ಲೆಯನ್ನ ಕಡೆಗಣಿಸಿಲ್ಲ, ಜಿಲ್ಲೆಯ ಬಗ್ಗೆ ಸದಾ ಯೋಚಿಸ್ತಾರೆ, ಕಣ್ಣಿನ ಆಪರೇಷನ್ ಆಗಿರೋದ್ರಿಂದ ವಿಶ್ರಾಂತಿ ಪಡಿತಾ ಇದ್ದಾರೆ ಅಂತ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ್ದಾರಂತೆ. ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾ ಮಾಧ್ಯಮ ವಕ್ತಾರ ಹಾಗೂ ವಕೀಲ ದೇವರಾಜೇಗೌಡ, ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್, ಮುಖಂಡರಾದ ಕುಯ್ಯಂ, ಆರಿಫ್, ರಿಜ್ವಾನು ಮೊದಲಾದವರು ಹಾಜರಿದ್ರಂತೆ. ಮಾನ್ಯ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು ಹೇಳ್ತಾ ಇದ್ದಾರೆ, ಈ ಏನು ವಿಪಕ್ಷ ನಾಯಕರು ಆರೋಪ ಮಾಡ್ತಾ ಇದಾರಲ್ಲ, ಆ ಮಟ್ಟಕ್ಕೆ ಹಾಸನ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿಲ್ಲ ಅಂತ. ಹೌದು, ವಿಪಕ್ಷ ನಾಯಕರಾಗಿರ್ತಕ್ಕಂಥ ಎಚ್ ಡಿ ರೇವಣ್ಣ ಅವರು ಹೇಳುವ ಮಟ್ಟಕ್ಕೆ ಹಾಸನ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗದೆ ಇರಬಹುದು. ಆದ್ರೆ ಮಾನ್ಯ ಸಂಸದರೇ, ಹಾಸನ ಜಿಲ್ಲೆಯಲ್ಲಿ ನೀವೇಳುವಷ್ಟು ಮಟ್ಟಕ್ಕೇನು ಕಾನೂನು ಸುವ್ಯವಸ್ಥೆ ಬಹಳ ಚೆನ್ನಾಗಿಲ್ಲ. ದಯವಿಟ್ಟು ನೀವು ರಿಪೋರ್ಟ್ ತಗೊಳ್ಳಿ, ಅಥವಾ ಪೊಲೀಸರನ್ನ ಸಮರ್ಥಿಸಿಕೊಳ್ಳಲೇಬೇಕೆಂಬ ಕಾರಣಕ್ಕೆ ಈ ರೀತಿ ಹೇಳಿಕೆ ಕೊಡ್ತಾ ಇದ್ರು ನನಗೆ ಗೊತ್ತಿಲ್ಲ. ಈ ಹಿಂದೆಗೆ ಹೋಲಿಸಿದ್ರೆ ಕೊಲೆ ಸುಲಿಗೆ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ ಅಂತ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ವಾಪಸ್ ತಗೊಳ್ಳಿ, ತೆಗೆದು ನೋಡಿ ರಿಪೋರ್ಟ್ ಏನಿದೆ ಹಾಸನ ಜಿಲ್ಲೆಯಲ್ಲಿ. ದಿನ ಬೆಳಗಾದ್ರೆ ಮನ್ ಮನೆಗೆ ನುಗ್ಗಿ ಕೊಲೆ ಸುಲಿಗೆ, ಹಾ ಅದಕ್ಕೇನು ಲೆಕ್ಕವೇ ಇಲ್ದಂಗೆ ಆಗೋಗ್ಬಿಟ್ಟಿದೆ ಹಾಸನ ಜಿಲ್ಲೆಯಲ್ಲಿ. ಟ್ರಾಫಿಕ್ ಸಮಸ್ಯೆ ಬಗ್ಗೆ ಹೇಳಕ್ಕಾಗ್ತಾ ಇಲ್ಲ. ಇಷ್ಟೆಲ್ಲ ಲೂಪೋಲ್ಸ್ ಇಟ್ಕೊಂಡು ನೀವು ಮತ್ತೆ ಪೊಲೀಸ್ ಅಧಿಕಾರಿಗಳನ್ನ ಸಮರ್ಥನೆ ಮಾಡ್ಕೊಳ್ತೀರಿ ಅಂತ ಅಂದ್ರೆ ನಾಳೆ ಇದು ರಾಜಕೀಯ ಬಣ್ಣ ತಿರ್ಕೊಳ್ಳುತ್ತೆ. ಎಸ್, ರೇವಣ್ಣ ಅವರು ಆಗಿರಬಹುದು, ಸ್ವರೂಪ್ ಪ್ರಕಾಶ್ ಆಗಿರಬಹುದು, ನೆನ್ನೆ ಏನ್ ಜೆ ಡಿ ಎಸ್ ಶಾಸಕರು ಆರೋಪ ಮಾಡಿದ್ದಾರೆ, ಇದನ್ನ ರಾಜಕೀಯ ಬಣ್ಣ ಕಟ್ಟೋದು ಬೇಡ. ಬದಲಾಗಿ ಹಾಸನ ಜಿಲ್ಲೆಯಲ್ಲಿ ನೀವು ಸಮರ್ಥಿಸಿಕೊಳ್ಳುವ ಮಟ್ಟಕ್ಕೆ, ಸಂಸದರು ಸಮರ್ಥಿಸಿಕೊಳ್ಳುವ ಮಟ್ಟಕ್ಕೆ ಹಾಸನ ಜಿಲ್ಲೆಯಲ್ಲಿ ಕಾನೂನು ವ್ಯವಸ್ಥೆ ಚೆನ್ನಾಗಿಲ್ಲ. ನಾನು ನೇರವಾಗಿ ಹೇಳ್ತೀನಿ, ಹಾಸನ ಜನ ರೋಡ್ ರೋಡಲ್ಲಿ ಹೇಳ್ತಾ ಇದ್ದಾರೆ ಇದನ್ನ. ಅದನ್ನ ಸರಿ ಮಾಡಕ್ಕೆ ಏನ್ ಮಾಡಬೇಕು ಅಂತ ಹೇಳಿ ಅಧಿಕಾರಿಗಳನ್ನ ಸಮರ್ಥಿಸ್ಕೊಂಡು ಕುತ್ಕೊಂಡು ಏನು ಸಾಧನೆ ಮಾಡಕ್ಕಾಗೋದಿಲ್ಲ. ಇನ್ನು ಮುಂದುವರೆದು ಹೇಳ್ತಾರೆ, ಹಾಸನದ ಉಸ್ತುವಾರಿ ಸಚಿವ ರಾಜಣ್ಣ ಎಲ್ಲಿದ್ರು ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾರಂತೆ. ಹಾಸನದಲ್ಲಿ ಕಾಡಾನೆಗೆ ಅದೆಷ್ಟು ಜನ ಬಲಿಯಾದ್ರೂ ಒಂದ್ ದಿವಸ ಮನುಷ್ಯ ಕಡೆ ತಿರುಗು ನೋಡ್ಲಿಲ್ಲ, ಅಧಿಕಾರಿಗಳ ಒಂದ್ ಸಭೆ ನಡೆಸ್ಲಿಲ್ಲ. ಹಾಸನದ ಉಸ್ತುವಾರಿ ಬೇಡ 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 ಅಂತ ಓಡಾಡ್ತಾ ಇರೋರ್ನ ಕಿತ್ತೆಸ್ತ ಬೇಡ ಅಂದ್ರೆ ಹೋಗಯ್ಯ ಅಂತ ಹೇಳಿ ಯಾರಿದ್ದಾರೆ ಬೇರೊಬ್ರನ್ನ ಕರ್ಕೊಂಬಂದು ಉಸ್ತುವಾರಿನ ಹಾಕಿಸ್ಕೊ ಬರಕ್ಕಾಗ್ಲಿಲ್ಲ. ಬದಲಾಗಿ ಇವ್ರನ್ನ ಇಟ್ಕೊಂಡು ನಾವು ಕಣ್ಣು ಆಪರೇಷನ್ ಆಗಿದೆ, ಕುಂತಲ್ಲೇ ಕಣ್ಣು ಮುಚ್ಕೊಂಡು ಹಾಸನದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಇವೆಲ್ಲ ಸುಮ್ಮನೆ ಕೊಟ್ಕೊಂಡು ಹೋಗ್ಬೇಡಿ. ಎಸ್, ನೆಕ್ಸ್ಟ್ ಸುದ್ದಿಯನ್ನ ನೋಡ್ತಾ ಹೋಗೋಣ.
ರೀಸೆಂಟಾಗಿ ಕುಂತಿದ್ರಿ ಇವತ್ತು.
ನಿನ್ನೆ ಒಂದು ಎಚ್ ಡಿ ರೇವಣ್ಣ ಅವರು ಗಂಭೀರವಾದ ಆರೋಪ ಮಾಡಿದ್ದಾರೆ. ಏನಂದರೆ, ಇತ್ತೀಚೆಗೆ ಕ್ರೈಮ್ಗಳು ಜಾಸ್ತಿ ಆಗ್ತಿದೆ, ದಂಧೆಗಳು ನಡೀತಿದೆ, ಆಮೇಲೆ ವಸೂಲಿ ಮಾಡ್ತಾರೆ A S P A S ಪಿಗಳು, ನಿಮ್ಮ ಒಂದು ಸರ್ಕಾರದ ಒಂದು ಗೊಂಬೆಯಾಗಿ, ಕೈ ಗೊಂಬೆಯಾಗಿದೆ ಅಂತ.
ಈಗ ಅವ್ರಿಗೆ ನಾನು ಗೌರವದಿಂದ ಮನವಿ ಮಾಡ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಅಲಿಗೇಷನ್ಸ್ ಇದ್ದರೆ ಉನ್ನತ ನಮ್ಗಿಂತ ಹೈಯರ್ ಆಫೀ ಅವ್ರಿಗಿಂತ ಹೈಯರ್ ಆಫೀಸರ್ಸ್ಗೆ ಕಂಪ್ಲೇಂಟ್ ಮಾಡಲಿ, ಕ್ರಮಕ್ಕೆ ಜರುಗಿಸ್ಲಿ, ಅದ್ರ ಬಗ್ಗೆ ಹೇಳಲ್ಲ. ಆದರೆ ಒಬ್ಬ ಸಂಸದನಾಗಿ ನಾನು ನೋಡಿರುವಂಥ ಪ್ರಕಾರದಲ್ಲಿ ಡೆತ್ಸ್ ರೇಟು ಅಲ್ಲ, ಕೊಲೆ ರೇಟು ಈಗಲಿಗೂ ನೋಡಿದ್ರೆ ಡ್ರಾಸ್ಟಿಕ್ಲಿ ಕ್ರಮೇಣ ಕೊಲೆ ರೇಟ್ ಕಡಿಮೆ ಆಗಿದೆ.